ನಮಸ್ಕಾರ ಗೆಳೆಯರೇ, ಈ ವಿಡಿಯೋ ನೋಡಿದ ಮೇಲೆ ನೀವು ಕೂಡ thank you Donald Trump ಅಂತ ಹೇಳಿ ಹೇಳ್ತೀರಾ. ಯಾಕಂದ್ರೆ ಭಾರತ ಸೂಪರ್ ಪವರ್ ಆಗೋ ಕನಸಿಗೆ ಟ್ರಂಪ್ ತಿಳಿಯದೆ ಒಂದು ದೊಡ್ಡ ಸಪೋರ್ಟ್ ಕೊಟ್ಟಿದ್ದಾರೆ. ಹಾಗಾದ್ರೆ ಒಂದು ದೇಶ ಸೂಪರ್ ಪವರ್ ಆಗೋಕೆ ಮಿಲಿಟರಿ ಬಲ ಮಾತ್ರ ಇದ್ರೆ ಸಾಕಾ, ಅಥವಾ ಇನ್ನು ಏನಾದ್ರೂ ಬೇಕಾ? ನಮ್ಮ ದೇಶಕ್ಕೆ ಇವಾಗ ಡೊನಾಲ್ಡ್ ಟ್ರಂಪ್ ಯಾಕೆ ಇಂಪಾರ್ಟೆಂಟ್, ಏನಿದು ಮ್ಯಾಟರ್ ಅಂತ ನಿಮ್ಗೆ ಗೊತ್ತಾಗಬೇಕು ಅಂದ್ರೆ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ನಿಮ್ಗೆ ಇದರಲ್ಲಿ ಎಲ್ಲ ಡೀಟೇಲ್ಗಳು ಸಿಗಲಿದೆ. ಗೆಳೆಯರೇ, ಒಂದು ದೇಶ ಸೂಪರ್ ಪವರ್ ಆಗ್ಬೇಕು ಅಂದ್ರೆ ಅದಕ್ಕೆ ಒಂದೇ ಒಂದು ದಾರಿ ಇದೆ, ಅದು ಆ ದೇಶದ ಆರ್ಥಿಕತೆ ತುಂಬಾ ಬಲಿಷ್ಠವಾಗಿರ್ಬೇಕು. ಆರ್ಥಿಕತೆ ಸ್ಟ್ರಾಂಗ್ ಇದ್ರೆ ಮಾತ್ರ ಮಿಲಿಟರಿ, ಡಿಪ್ಲೊಮೆಸಿ, ರಹಸ್ಯ ಕಾರ್ಯಾಚರಣೆ ಎಲ್ಲದಕ್ಕೂ ಬೇಕಾದಷ್ಟು ಹಣ ಸಿಗ್ತದೆ. ಇದಕ್ಕೆ ಉದಾಹರಣೆ ಮೂಲಕ ಹೇಳುವುದಾದ್ರೆ, ಈ ಸೋವಿಯತ್ ಯೂನಿಯನ್ ಮಿಲಿಟರಿ ಪವರ್ ನಲ್ಲಿ ತುಂಬಾ ಸ್ಟ್ರಾಂಗ್ ಆಗಿತ್ತು. ಆದ್ರೆ ಅವರ ಆರ್ಥಿಕತೆ ಯುರೋಪಿಯನ್ನ ಸಣ್ಣ ಪುಟ್ಟ ದೇಶಗಳಿಗಿಂತಲೂ ವೀಕ್ ಆಗಿತ್ತು. ಇದೇ ಕಾರಣಕ್ಕೆ ಕೊನೆಗೆ ಅವರು ಸೋತು ದೇಶವೇ ಒಡೆದು ಹೋಯಿತು. ಇವಾಗ ನೋಡಿ, ಚೀನಾ ಅಮೆರಿಕಾದ ಎದುರು ಯಾಕೆ ನಿಂತಿದೆ? ಮಿಲಿಟರಿಯಿಂದಲ್ಲ, ಆರ್ಥಿಕತೆಯಿಂದ. ಅಮೆರಿಕಾಗೆ ಚೀನಾದ ಎಕನಾಮಿ ಪವರ್ ದೊಡ್ಡ ತಲೆನೋವಾಗಿದೆ. ಅದಕ್ಕೆ ಅಮೆರಿಕ ಯಾವಾಗಲೂ ಚೀನಾದ ಎಕನಾಮಿಯನ್ನೇ ಟಾರ್ಗೆಟ್ ಮಾಡುತ್ತೆ. ಯಾಕಂದ್ರೆ ಅವ್ರಿಗೆ ಗೊತ್ತಿದೆ ಚೀನಾದ ಎಕನಾಮಿ ನಿಂತ್ರೆ ಎಲ್ಲವೂ ನಿಲ್ಲತ್ತೆ ಅಂತ. ಸೊ ಅದೇ ರೀತಿ ಈಗ ಭಾರತ ಕೂಡ ಸೂಪರ್ ಪವರ್ ಆಗೋಕೆ ಮೊದಲು ತನ್ನ ಆರ್ಥಿಕತೆಯ ಮೇಲೆ ಫೋಕಸ್ ಮಾಡಬೇಕು. ಹಾಗೂ ಈ ಆರ್ಥಿಕತೆಯನ್ನು ವೇಗವಾಗಿ ಬೆಳೆಸುವುದಕ್ಕಾಗಿ ಒಂದು ಉತ್ತಮ ಮಾರ್ಗವಿದೆ. ಆ ಮಾರ್ಗ ಯಾವುದಂದ್ರೆ ಅದು ಎಫ್ ಟಿ ಎ, ಅಂದ್ರೆ ಫ್ರೀ ಟ್ರೇಡ್ ಅಗ್ರಿಮೆಂಟ್. ಗೆಳೆಯರೆ, ನಿಮಗೆ ಎಫ್ ಟಿ ಎ ಬಗ್ಗೆ ಹೇಳುವುದಾದ್ರೆ ನೋಡಿ, ಅಮೆರಿಕ ಅಥವಾ ಯುರೋಪಿಯನ್ ಯೂನಿಯನ್ ಅಂತಹ ದೊಡ್ಡ ಮಾರುಕಟ್ಟೆಯಲ್ಲಿ ನಾವು ಯಾವುದೇ ಟ್ಯಾಕ್ಸ್ ಇಲ್ಲದೆ ಅಥವಾ ಕಡಿಮೆ ಟ್ಯಾಕ್ಸ್ನಲ್ಲಿ ನಮ್ಮ ವಸ್ತುಗಳನ್ನ ಮಾರಬಹುದು. ಇದರಿಂದ ನೀವೇ ಇಮ್ಯಾಜಿನ್ ಮಾಡಿ, ಅಮೆರಿಕ ಮತ್ತು ಯುರೋಪಿಯನ್ ಯೂನಿಯನ್ ಒಟ್ಟು ಮಾರುಕಟ್ಟೆ ಬರೋಬ್ಬರಿ ಅರವತ್ತು ಟ್ರಿಲಿಯನ್ ಡಾಲರ್ ಆಗಿದ್ದು, ಇದು ನಮ್ಮ ದೇಶದ ಆರ್ಥಿಕತೆಗೆ ದೊಡ್ಡ ಬೂಸ್ಟ್ ಅನ್ನ ಕೊಡುತ್ತೆ. ಆದ್ರೆ ಇಲ್ಲಿ ಈ ಅಮೆರಿಕ ಜೊತೆ ಎಫ್ ಟಿ ಎ ಮಾಡೋದು ಕಷ್ಟ. ಯಾಕಂದ್ರೆ ಅಲ್ಲಿ ಡೊನಾಲ್ಡ್ ಟ್ರಂಪ್ ಇದ್ದಾರೆ. ಅವರು ಎಫ್ ಟಿ ಎ ಮಾಡುವ ಬದಲು ನಮ್ಮ ವಸ್ತುಗಳ ಮೇಲೆ ಟ್ಯಾಕ್ಸ್ ಹಾಕ್ತಿದ್ದಾರೆ. ಅದಕ್ಕೆ ನಮ್ಮ ಫೋಕಸ್ ಈಗ ಯುರೋಪಿಯನ್ ಯೂನಿಯನ್ ಮೇಲೆ ಇದ್ದು, ಯುರೋಪಿಯನ್ ಯೂನಿಯನ್ ಮಾರುಕಟ್ಟೆ ಕೂಡ ಸುಮಾರು ಮೂವತ್ತು ಟ್ರಿಲಿಯನ್ ಡಾಲರ್ ಇದೆ. ಇದು ನಮ್ಮ ಜಿ ಡಿ ಪಿಗಿಂತ ಸುಮಾರು ಎಂಟು ಪಟ್ಟು ದೊಡ್ಡದು. ಆದ್ರೆ ಗೆಳೆಯರೆ, ಇಲ್ಲಿ ತನಕ ಈ ಎಫ್ ಟಿ ಎ ಮಾತುಕತೆ ಸರಿಯಾಗಿ ನಡೆದಿರಲಿಲ್ಲ. ಸುಮಾರು ಹತ್ತು ವರ್ಷಗಳಿಂದ, ಅಂದ್ರೆ ಎರಡ್ ಸಾವಿರದ ಹದಿನೈದರಿಂದ ಮಾತುಕತೆ ನಡೀತಿದ್ರು, ಯಾವುದೇ ಒಪ್ಪಂದ ಆಗಿರ್ಲಿಲ್ಲ. ಆದ್ರೆ ಈಗ ಪರಿಸ್ಥಿತಿ ಬದಲಾಗಿದ್ದು, ಇದಕ್ಕೆಲ್ಲ ಕಾರಣ ಡೊನಾಲ್ಡ್ ಟ್ರಂಪ್. ಡೊನಾಲ್ಡ್ ಟ್ರಂಪ್ ಇತ್ತೀಚೆಗೆ ಯುರೋಪ್ಗೆ ಮೋಸ ಮಾಡಿ ಅವರ ವಸ್ತುಗಳ ಮೇಲೆ ಹದಿನೈದು ಪರ್ಸೆಂಟ್ ರಷ್ಟು ಟ್ಯಾಕ್ಸ್ ಹಾಕಿದ್ದಾರೆ. ಇದರಿಂದ ಯುರೋಪಿಯನ್ ದೇಶಗಳು ಈಗ ಅಮೆರಿಕಾದ ಮೇಲೆ ಅವಲಂಬಿತವಾಗಿರುವುದು ದೊಡ್ಡ ರಿಸ್ಕ್ ಅಂತ ಅರಿತುಕೊಂಡಿವೆ. ಉಕ್ರೇನ್ ವಿಚಾರದಲ್ಲಿ ಕೂಡ ಈ ಟ್ರಂಪ್ ಯುರೋಪಿಗೆ ಅಷ್ಟೇನು ಮಹತ್ವ ಕೊಟ್ಟಿಲ್ಲ. ಸೊ ಇದೆಲ್ಲ ಕಾರಣದಿಂದ ಅವರು ಅಮೆರಿಕಾದಿಂದ ದೂರವಾಗಿ ಬೇರೆ ಪಾಲುದಾರರನ್ನ ಹುಡುಕ್ತಾ ಇದ್ದಾರೆ. ಹಾಗೂ ಅವರ ಕಣ್ಣು ಈಗ ಭಾರತದ ಮೇಲೆ ಬಿದ್ದಿದೆ. ಯಾಕಂದ್ರೆ ಭಾರತ ಒಂದು ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ. ಅವರಿಗೆ ಚೀನಾ ಜೊತೆ ಹೋಗೋಕೆ ಇಷ್ಟ ಇಲ್ಲ. ಹಾಗಾಗಿ ಯುರೋಪಿಯನ್ ಒಕ್ಕೂಟ ಅಧ್ಯಕ್ಷೆ ಉರ್ಸುಲಾ ವಾನ್ ಅವರು ನಮ್ಮ ಪ್ರಧಾನಿ ಮೋದಿ ಜೊತೆ ಫೋನ್ನಲ್ಲಿ ಮಾತನಾಡಿ ಈ ವರ್ಷದ ಕೊನೆಗೆ ಎಫ್ ಟಿ ಎ ಮಾತುಕತೆ ಮುಗಿಸುತ್ತೇವೆ ಅಂತ ಹೇಳಿದ್ದಾರೆ. ಯಾಕಂದ್ರೆ ಈಗ ಭಾರತ ಈ ಟ್ರಂಪ್ ವಿರುದ್ಧ ದೃಢ ನಿಲುವು ತೆಗೆದುಕೊಂಡಿದೆ ಹಾಗೂ ಬೇರೆ ಯಾವ ಪ್ರಜಾಪ್ರಭುತ್ವ ದೇಶವೂ ಕೂಡ ಹೀಗೆ ಮಾಡಿರ್ಲಿಲ್ಲ. ಇದನ್ನ ನೋಡಿಯೇ ಯುರೋಪಿಯನ್ ನಾಯಕರು ಈಗ ಭಾರತವನ್ನ ಜಗತ್ತಿನ ಭವಿಷ್ಯದ ನಾಯಕ ಅಂತ ನಂಬಿದ್ದಾರೆ. ಸೊ ಇಲ್ಲಿ ಈ ಟ್ರಂಪ್ ಇಲ್ಲ ಅಂದಿದ್ರೆ ಈ ಒಪ್ಪಂದ ಎರಡ್ ಸಾವಿರದ ಮೂವತ್ತರ ತನಕ ಆಗ್ತಾ ಇರ್ಲಿಲ್ಲ. ಆದ್ರೆ ಈಗ ಆರು ಏಳು ತಿಂಗಳಲ್ಲಿ ಇದು ಆಗುವ ಎಲ್ಲಾ ಸಾಧ್ಯತೆ ಇದೆ. ಹಾಗಾಗಿ ಟ್ರಂಪ್ ಮಾಡಿದ ಆ ಒಂದು ತಪ್ಪಿನಿಂದ ಇವತ್ತು ಭಾರತಕ್ಕೆ ಇಡೀ ಯುರೋಪ್ ಮಾರುಕಟ್ಟೆ ಓಪನ್ ಆಗಿದೆ. ಸೊ ಅದಕ್ಕೆ ನಮ್ಮ ದೇಶ ಸೂಪರ್ ಪವರ್ ಆದಾಗ ಈ ದಿನವನ್ನ ನೆನಪಿಟ್ಟುಕೊಳ್ಳುತ್ತದೆ.